ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಪ್ರಾಸ್ತಾವಿಕ ನುಡಿಗಳನ್ನು ಹೇಳಲಿಕ್ಕೆ ಅವರಲ್ಲಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೆ. ವಿಜಯಪುರ ನಗರ ವಲಯದ ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸನ್ಮಾನ್ಯ ಶ್ರೀ ಬಸವರಾಜ್ ಸರ್ಕಾರಿ ಶಾಲಾ ಮಕ್ಕಳಿಗೆ ಗುಂಪು ಯೋಜನೆಯನ್ನು ಒಳಪಡಿಸಲಿಕ್ಕೆ ಮಕ್ಕಳ ಬಾಳಿಗೆ ಬೆಳಕು ನೀಡುವಲ್ಲಿ
ಮಾತನಾಡಲು ಆಗಮಿಸಿರ್ತಕ್ಕಂಥ ಜಿಲ್ಲಾ ಪಂಚಾಯತಿಯ ಸನ್ಮಾನ್ಯ ಉಪ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆಜೂರ್ ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೆನ್ನೂರ್ ಸಾಹೇಬ್ರೆ, ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಕೋಲಾರ್ ಮೇಡಮ್ ರವರೇ, ಯಾವತ್ತೂ ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ವಿಜಯಪುರ ಮಹಾನಗರ ಪಾಲಿಕೆಯ ಗೌರವಾನ್ವಿತ ಸದಸ್ಯರೇ, SBI ಬ್ಯಾಂಕಿನ ಮುಖ್ಯ ಪ್ರವರ್ತಕರೇ,
ಇಂದಿನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ರೂವಾರಿಗಳಾದಂತಹ ಗೌರವಾನ್ವಿತ ಜನಪ್ರಿಯ ನಮ್ಮ ನೆಚ್ಚಿನ ಶಾಸಕರಾದಂತಹ ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್. ಎರಡು ಹೆಣ್ಣು ಮಕ್ಕಳು ಭವಿಷ್ಯವನ್ನು ಕಟ್ಟಿಕೊಟ್ಟಿದ್ದಾರೆ. ಭವಿಷ್ಯವನ್ನು ಕಟ್ಟಲು ಗುರಿ.
ಸಂಘದ ಪದಾಧಿಕಾರಿಗಳೇ, ಶಿಕ್ಷಕರ ಸಂಘದ ಪದಾಧಿಕಾರಿಗಳೇ, ಈ ಒಂದು ಅಪಾರ ಸಂಖ್ಯೆಯಲ್ಲಿ
ನಮ್ಮ ನಾಡಿನ ಸಮಾಜ ಸೇವಕರು ವಿಜಯ್ ಕುಮಾರ್ ಟಂಕ್ಸಾಲಿಯವರು ಹಾಗೂ ಗುಂಪು ಯೋಜನೆಯ ಅಭೂತಪೂರ್ವವಾದ ಕಾರ್ಯಕ್ರಮ. ತಾವೆಲ್ಲ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು, ಬಹಳ ಜೋರಾಗಿ. ಬ್ಯಾಗ್ಗಳನ್ನು ಉಚಿತವಾಗಿ ನೀಡಿ ಸಾಂಕೇತಿಕವಾಗಿ ಕಾರ್ಯಕ್ರಮಕ್ಕೆ ಇಲ್ಲಿ ಔಪಚಾರಿಕವಾಗಿ ಮಕ್ಕಳನ್ನು ಅಭಿನಂದಿಸಿ ಗೌರವಿಸ್ತಾ ಇದ್ದೇವೆ. ಇಲ್ಲಿ ಉಚಿತವಾಗಿ ಬ್ಯಾಗ್ಗಳನ್ನು ನೀಡ್ತಕ್ಕಂತಹ ಕಾರ್ಯಕ್ರಮ ಗೌರವಾನ್ವಿತ ಅತಿಥಿಗಳ ಅಮೃತ ಹಸ್ತದಿಂದ ಸನ್ಮಾನ್ಯ ಶ್ರೀ ಟಂಕ್ಸಾಲಿ ಹಾಗೆಯೇ ವಿಶ್ವದ 48ನೆಯ ಅತಿ ದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾಗಿರ್ತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಮ್ಮ ಸಿದ್ಧಸಿರಿ ಬ್ಯಾಂಕಿನ ಜೊತೆಗೆ ತಮ್ಮ ಸಹಕಾರ ಹಸ್ತವನ್ನು ನೀಡಿ ಮಕ್ಕಳಿಗೆ ಇಲ್ಲಿ ಬಹು ದೊಡ್ಡ ರಾಷ್ಟ್ರೀಯ ಮತ್ತು ಸಾರ್ವಜನಿಕ ವಲಯದ
ಅಜಯ್ ಚವ್ಹಾಣ್ KBS number 51, Apeksha Gopal Bombale KGS number ಬಾಲಕಿಯರ ಪ್ರೌಢಶಾಲೆ ಗಾಂಧಿ ಚೌಕ್, ಮುತ್ತುರಾಜ್ ತಳಕೇರಿ KBS number 5, Janhvi.
ಶಾಲೆಗಳಲ್ಲಿ ಓದುತ್ತಿರುವ ಒಂದರಿಂದ ನಡೆದಿರ್ತಕ್ಕಂಥ ನಮ್ಮ Vijayapur ನಗರದಲ್ಲಿ ತುಂಬಾ ಈ ಮುಖ್ಯ ರೂವಾರಿಗಳು, ಮಕ್ಕಳ ಹಿತೈಷಿಗಳು, ಕಾರ್ಯಕ್ರಮದ ಅಧ್ಯಾರ್ಪಿಸಿ ಅಂತ ವಿಮೆಯ ಪತ್ರಗಳನ್ನ ಮಕ್ಕಳಿಗೆ ನೀಡುವ ಮುಖಾಂತರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಿರಿಯರು, ನಮ್ಮ ನಗರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬ್ರೆ.
ನೆನಪಿಡಿದು ಅವರಿಗಾಗಿ ತನ್ನ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಂತ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಮೊದಲು ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಇಲ್ಲಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು, ಅದರಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವ ಎಲ್ಲ ಶಿಕ್ಷಕರಿಗೂ ಶಿಕ್ಷಕಿಯರಿಗೂ ಬಂಧು ವರ್ಗಕ್ಕೂ ಒಳ್ಳೆಯ ಸುದಿನ ಅಂತ ನನ್ನ ಭಾವನೆ. ಯಾಕಂದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ಪ್ರಪ್ರಥಮ ರೀತಿಯಲ್ಲಿ ಮಕ್ಕಳಿಗೆ ಏನು ಮಾಡಬೇಕು ಅನ್ನುವಂಥ ಯೋಚಿಸಿ ತೀರ್ಮಾನ ಮಾಡಿ ಇವತ್ತು ಏನಾದರೂ ಅನಾಹುತ ಸಂಭವಿಸಿದರೆ, ಘಟಿಸಿದರೆ ಅವರ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಕಾರಣೀಭೂತರಾದಂಥ ಬಸನಗೌಡರು ಏನು ಯೋಚನೆ ಮಾಡ್ಯಾರ, ಇದು ಎಲ್ಲರನ್ನ ಇಲ್ಲಿ ಯೋಚನೆ ಮಾಡುವಾಗ ಅವರು ಎಲ್ಲರನ್ನ ಸಮಾನತೆ ದೃಷ್ಟಿಯಿಂದ ನೋಡಿದ್ದಾರೆ. ಅವರ ಸಮಾನತೆ ದೃಷ್ಟಿ ಹೆಂಗಪ್ಪ ಅಂದ್ರೆ, ಸನ್ಮಾನ್ಯ ಶ್ರೀ ದಲಿತ ನಾಯಕ ಏನತ್ತಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯೋಚಿಸಿದಂತೆ, ಈ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯೋಚಿಸಿದಂತೆ ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕು ಅನ್ನುವಂಥ ತೀರ್ಮಾನ ಮಾಡಿ ಎಲ್ಲ ಮಕ್ಕಳಿಗೂ ಜಾತಿ, ಮತ, ಪಂಥ, ಧರ್ಮ ಯಾವುದೇ ಒಂದು ಸಮಸ್ಯೆಯನ್ನು ಬರದೆ ಎಲ್ಲ ಮಕ್ಕಳಿಗೂ, ವಿಶೇಷ Vijayapur ನಗರದಲ್ಲಿ ಅಷ್ಟೇ ಅಲ್ಲ, ನಗರ ವಲಯದಲ್ಲಿ ಬರ್ತಕ್ಕಂಥ ನನ್ನ ಕ್ಷೇತ್ರದ 33 ಶಾಲೆಗಳಿಗೆ ಏನು ಅವರು ತಮ್ಮದೇ ಆದಂಥ ನನ್ನನ್ನು ನೆನೆಸಿ ಸಹಕಾರ ಕೊಟ್ಟು ನನಗೂ ಮತ್ತು ನನ್ನ ಎಲ್ಲ ಜನರಿಗೂ ಸಹಿತ ಸಹಕಾರ ಕೊಟ್ಟು, ಇಲ್ಲ ನೀವು ಅವಶ್ಯ, ನಾನು ನಿನ್ನೆ ಬೆಂಗಳೂರಿನಲ್ಲಿದ್ದೆ, ನೀವು ಅವಶ್ಯ ಹಿಂಗೆ ಕಾರ್ಯಕ್ರಮದ ಬರಬೇಕು ಅಂತ ಹೇಳಿದರು. ನಾನು ನನ್ನ 33 ಶಾಲೆಗಳ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳ್ತೀನಿ. ಬಹುಶಃ ನನಗೇನು ಅನಿಸ್ತೈತಪ್ಪ ಅಂದ್ರೆ ಇದು ಒಳ್ಳೆಯ ಸುದಿನ. ಇವತ್ತ ತಾವೆಲ್ಲರೂ ಜೊತೆಗೂಡಿಕೊಂಡು ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತು ಇನ್ಶೂರೆನ್ಸ್, ಬರೀ ಇನ್ಶೂರೆನ್ಸ್ ಅಷ್ಟೇ ಅಲ್ಲ, ಅದರಲ್ಲಿ ಪರ್ಟಿಕ್ಯುಲರ್ ಏನದಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳು, ಕನ್ನಡ ಸರ್ಕಾರಿ ಶಾಲೆಗಳು. ಇವತ್ತು ಕರ್ನಾಟಕ ರಾಜ್ಯ ಸುಮಾರು ತಮ್ಮ ಬಜೆಟ್ನಲ್ಲಿ 36,000 ಕೋಟಿಗಿಂತ ಪ್ರತಿ ವರ್ಷ ಹೆಚ್ಚು ಹಣವನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಿದರೆ, ಇವತ್ತು ನಾವು ನೀವು ಅಷ್ಟೊಂದು ಪ್ರಭಾವಿಯಾಗಿ ಶಿಕ್ಷಣ ಕನ್ನಡ ಶಾಲೆಯಲ್ಲಿ ದೊರಕಂಗಿಲ್ಲ ಅನ್ನುವಂಥ ಮಾತನ್ನು ಎಲ್ಲರೂ ಹೇಳ್ತಾರೆ. ಬಂಧುಗಳೇ, ಇದನ್ನು ಹೋಗಲಾಡಿಸಿ ಈ ತಾರತಮ್ಯ ಇರತಕ್ಕಂಥ ಎಲ್ಲರಿಗೂ ಏನಾಗಬೇಕು, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಏನಾಗಬೇಕಪ್ಪ ಅಂದ್ರೆ ನಾವು ಇಲ್ಲಿ ಕಲ್ತೀವಿ ಅಂದ್ರೆ ನಮಗೆಲ್ಲ ಸೌಲಭ್ಯಗಳು ದೊರಕಬೇಕು. ಜೊತೆಗೆ ಇಲ್ಲಿ ಬಹುಶಃ ನನ್ನ ದೃಷ್ಟಿಕೋನದಲ್ಲಿ ಏನು ಸಂಸ್ಕಾರ ಸಂಸ್ಕೃತಿ ಕೊಡುವಂಥ ಅದ್ಭುತ ಕೇಂದ್ರಗಳಾಗಿ ಪರಿವರ್ತಿಸಿ ಸರ್ಕಾರಿ ಶಾಲೆ ಅತ್ಯುತ್ತಮ ಶಾಲೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚು ರ್ಯಾಂಕ್ಗಳನ್ನು ಪಡಿಬೇಕಪ್ಪ ಅಂದ್ರೆ ಸರ್ಕಾರಿ ಶಾಲೆಯಲ್ಲೇ ಪಡಿಬೇಕು. ಅದಕ್ಕೆ ಇರತಕ್ಕಂಥ ಸ್ನೇಹ ಸೌಲಭ್ಯಗಳನ್ನು ತಮ್ಮ ಬ್ಯಾಂಕಿನಿಂದ ಒದಗಿಸಿಕೊಟ್ಟಂಥ ಸನ್ಮಾನ್ಯ ಬಸನಗೌಡರಿಗೆ ನಾವು ಎಷ್ಟು ಹೊಗಳಿದ್ರೆ ಕಡಿಮೆನೇ ಅಂತ ನನ್ನ ಭಾವನೆ. ಅವರು ಯಾವತ್ತೂ ಬಹುಶಃ ಎಲ್ಲರನ್ನ ಜೊತೆಗೂಡಿಸಿಕೊಂಡು ಹೋಗಿ ಕರ್ನಾಟಕ ರಾಜ್ಯದಲ್ಲಿ Vijayapur ಜಿಲ್ಲೆಯ ಛಾಪನ್ನು ಮೂಡಿಸಿದಂಥ ಮಹಾನ್ ನಾಯಕರು. ನನಗೂ ಹೇಳಿದ್ರು ಕೂತಾಕರೆ, ಇಲ್ಲಿ ಇಷ್ಟು ಮಕ್ಕಳು ಬಂದವ, ನಿಮ್ಮ ಕ್ಷೇತ್ರದಲ್ಲಿನೂ ನೀವು ಮಾಡಿದ್ರೆ ಚೆನ್ನಾಗಿ ಆಗುತ್ತೆ, ಏನು 6 ಲಕ್ಷ ರೂಪಾಯಿ ಅಂತಂದ್ರು ಅವರು ಹೇಳಿದ್ರು. ಅಂದರೆ ಒಬ್ಬರನ್ನ ನೋಡಿ ಒಬ್ಬರು ಹೇಗೆ ಮಾರ್ಗದರ್ಶಿ ಅಂತಾರೆ ಅವ್ರಿಗೆ. ಮಾರ್ಗದರ್ಶಿ ಅಂದರೆ ಮಾರ್ಗವನ್ನು ತೋರಿಸುವಂಥವ್ರು. ಇದು ಎಲ್ಲ ಮಕ್ಕಳಿಗೂ ಲಾಭ ಆಗ್ತೈತಿ ಅನ್ನುವಂಥ ಯೋಚನೆಯನ್ನು ಮಾಡಿ ಇಲ್ಲಿ ಎಲ್ಲ ರೀತಿಯಿಂದ ಸಹಕರಿಸಿದಂಥ ಪಾಲಕರಿಗೂ, ಮಕ್ಕಳ ಹಿತೈಷಿಗಳಿಗೂ, ಗುರುಗಳಿಗೂ, ಗುರುಮಾತೆಯರಿಗೂ, ವಿವಿಧ ಸ್ತರಗಳಲ್ಲಿ ದುಡಿಯತಕ್ಕಂಥ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿ ವರ್ಗಕ್ಕೂ ನಾನು ಅಭಿನಂದನೆಗಳನ್ನ ಹೇಳ್ತಾ, ಬಹುಶಃ ಇವತ್ತು ಸಂಸ್ಕಾರ ಸಂಸ್ಕೃತಿ ಕೊಡುವಂಥ ಕೇಂದ್ರಗಳು ಉದ್ಭವ ಬಹಳಷ್ಟು ಒಳ್ಳೆಯ ರೀತಿಯಿಂದ ಆಗಿದೆ. ಇದಕ್ಕೆ ಸಹಕಾರ ನಾವು ನೀವು ಎಲ್ಲರೂ ಜೊತೆಗೂಡಿಕೊಂಡು ಕೊಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ತಾವು ಎಲ್ಲ ಬಿಸಿಲಲ್ಲಿ ಕೂತೀರಿ, ನಾವು ನೆರಳಲ್ಲಿ ಬೇಡ, ಆದಷ್ಟು ಬೇಗನೆ ಮುಗಿಸ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತೀಯ ಸ್ಟೇಟ್ ಬ್ಯಾಂಕ್ Vijayapura ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ Vijayapur ನಗರ ವಲಯ ಹಾಗೂ ವಿಜಯಪುರ ನಗರ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಎಂದಿನ ಗುಂಪು ವಿಮೆ ಒಳಪಡಿಸುವ ಪ್ರಮಾಣ ಪತ್ರ ವಿತರಣೆ ಹಾಗೂ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಸಂಸ್ಥೆ ನವದೆಹಲಿ ವತಿಯಿಂದ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಾಗಠಾಣ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು, ನಮ್ಮ ಅತ್ಯಂತ ಆತ್ಮೀಯ ಗೆಳೆಯರಾದಂಥ ಶ್ರೀ ವಿಠಲ್ ಕಟಕದೊಂಡವರೇ, ನಮ್ಮ ವಿಜಯಪುರ ಜಿಲ್ಲೆಯ ಅಪರ್ ಜಿಲ್ಲಾಧಿಕಾರಿಗಳು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದಂಥ ಶ್ರೀ ಸೋಮಲಿಂಗ್ ಗೆಣ್ಣೂರ್ ಸಾಹೇಬರೇ, ಪ್ರಭಾರಿ ಉಪನಿರ್ದೇಶಕರಾದಂಥ ಶ್ರೀಮತಿ TS Kolar ಅವರೇ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಮ್ಮ ವಿಜಯಪುರ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಮಾರ್ಯಾಳ ಸಾಹೇಬರೇ, ಅದೇ ರೀತಿ ನಮ್ಮ ಈ ಒಂದು ಗುಂಪು ವಿಮೆ ಮತ್ತು ಈ ಒಂದು ಬ್ಯಾಗ್ ವಿತರಣೆಗೆ ಮೂಲ ಕಾರಣಕರ್ತರು ಯಾರಪ್ಪ ಅಂದರೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಬಸವರಾಜ್ ತಳವಾರ್ ಅವರು ಇದರ ಹಿಂದೆ ಇದ್ದಂಥ ಒಬ್ಬ ವ್ಯಕ್ತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಿದ್ಧಸಿರಿ ಸೌಹಾರ್ದ ಜೊತೆಗೆ ಒಪ್ಪಂದ ಮಾಡಿಕೊಂಡು ಸುಮಾರು 15,299 ಮಕ್ಕಳಿಗೆ ಗುಂಪು ವಿಮೆಯನ್ನು ಮಾಡಿದಂತಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಶ್ರೀ ಗಿರೀಶ್ ಕುಮಾರ್ AGM ಅವರೇ, ಅದೇ ರೀತಿ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸ್ಟೇಟ್ ಬ್ಯಾಂಕ್ದ ರವೀಂದ್ರ ರತ್ನಾಕರ್ ಅವರೇ, ಮತ್ತು ಈ ಎಲ್ಲ ಬ್ಯಾಗ್ಗಳು ಏನು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ನಮ್ಮ ಮಕ್ಕಳಿಗೆ ಸುಮಾರು 15,299 ಮಕ್ಕಳಿಗೂ ಈ ಉಚಿತ ಬ್ಯಾಗನ್ನು ಭಾರತ ಸರ್ಕಾರದ ಇಲಾಖೆಯಿಂದ ಕೊಡಿಸುವಲ್ಲಿ ಪ್ರಯತ್ನ ಮಾಡಿ ಇವತ್ತು ವಿಜಯಪುರ ನಗರದ ಎಲ್ಲ ಮಕ್ಕಳಿಗೂ ಬ್ಯಾಗ್ ಕೊಡಲಿಕ್ಕೆ ಕಾರಣಕರಾದಂಥ ಶ್ರೀ ವಿಜಯಕುಮಾರ್ ಟಂಕಸಾಲಿ ಅವರೇ, ಸರ್ಕಾರಿ ನೌಕರದಾರರ ಜಿಲ್ಲಾ ಅಧ್ಯಕ್ಷರ ಸುರೇಶ್ ಶೆಡ್ಸಾಳ್ ಅವರೇ, ಸರ್ಕಾರಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶಿವಲಿಂಗಪ್ಪ ಪಟ್ಟಣ ಶೆಟ್ಟಿ ಅವರೇ, ನಮ್ಮ BJP ಅಧ್ಯಕ್ಷರಾದಂಥ ಶಂಕರ್ ಹೂಗಾರ್ ಅವರೇ, ಎಲ್ಲ ನನ್ನ ವಿಜಯಪುರ ನಗರದ ಗೌರವಾನ್ವಿತ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರೇ, ಇವತ್ತು ನಾ ಭಗವಂತನಲ್ಲಿ ಒಂದೇ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ.
ನಮ್ಮ ಮಕ್ಕಳಿಗೆ ಭಗವಂತ ಯಾವುದೇ ರೀತಿಯ ತೊಂದರೆಯನ್ನು, ಯಾವುದೇ ರೀತಿಯ ಅಪಘಾತ ಆಗಲಿ, ಯಾವುದೇ ರೀತಿಯ ಒಂದು ಅನಾಹುತ ಆಗಬಾರ್ದು ಅಂತೇಳಿ ಮೊದಲು ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೇರಿದಂಥ ಎಲ್ಲ ನಮ್ಮ Vijayapur ನಗರದ ಶಿಕ್ಷಕ ಬಾಂಧವರೇ, ಅದೇ ರೀತಿ ಎಲ್ಲ SDMCಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸದಸ್ಯರೇ, ಎಲ್ಲ Vijayapur ನಗರದ ನಮ್ಮ ಈ ಪಾಲಕರೇ, ಎಲ್ಲರಿಗೂ ನಾನು ಇಂದಿನ ದಿವಸ ಶುಭಾಶಯವನ್ನು ಸಲ್ಲಿಸಿ, ಬಹುಶಃ ಇಂಥ ಒಂದು ಅಭೂತಪೂರ್ವದಂಥ ಕಾರ್ಯಕ್ರಮವನ್ನು ನಮ್ಮ ವಿಜಯಪುರದ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಭಾಳ ಚೆನ್ನಾಗಿ ಇವತ್ತು ಹೇಳಿದ್ರು. ಸುರಕ್ಷತೆ ಅನ್ನುವಂಥದ್ದು ಎಲ್ಲದಕ್ಕಿದೆ, ಆದರೆ ನಮ್ಮ ಮಕ್ಕಳಿಗೆ ಏನಾದರೂ ಆದಾಗ ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ಲ ಜನಾಂಗದ ಬಡ ಮಕ್ಕಳು ಕಲಿಯುವಂಥ ಶಾಲೆಗಳ ಮಕ್ಕಳಿಗೆ ಏನಾದರೂ ಅನಾಹುತ ಆದರೆ ತಂದೆ ತಾಯಿಗಳಿಗೆ ಭಾಳ ದೊಡ್ಡ ಒಂದು ಕತ್ತಲು ಆವರಿಸಿಬಿಡ್ತದೆ, ಅವರ ಭವಿಷ್ಯ ಮೊಟಕಾಗ್ತದೆ. ಆ ಕಾರಣದಿಂದ ಆ ಕುಟುಂಬ ನಲಿಗೆ ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಅಂಥ ಅನಾಹುತ ಆಗಬಾರ್ದು. ಆದರೆ ಒಂದು ರೀತಿ ಸಹಾಯಕವಾಗಿ ಈ ಒಂದು ವಿಮಾ ಎಲ್ಲರಲ್ಲಿಯೂ ವಿಮಾ ಇದೆ. ಒಂದು ನಿರ್ಜೀವ ವಸ್ತುಗೂ ಇವತ್ತು ವಿಮೆ ಇರುವುದರಿಂದ ನಮ್ಮ ಮಕ್ಕಳಿಗೆ ಇದನ್ನು ಕೊಡಿಸ್ಬೇಕಂತೇಳಿ ನನಗೆ ಗಮನಕ್ಕೆ ತೊಗೊಂಡು ಬಂದವರೇ ನಮ್ಮ BEO ತಳವಾರವರು. ಭಾಳ ಒಳ್ಳೆಯ ಕೆಲಸ Vijayapur ನಗರದ ಶಿಕ್ಷಣದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಧಾರ್ಮಿಕ ಗುರುಗಳು ಎಲ್ಲರೂ ಕೂಡಿ ಸಮಾಜಮುಖಿ ಕೆಲಸ ಮಾಡುವಂಥ ಜವಾಬ್ದಾರಿ ಹೊಂದದಂಥ ನಾವು ಇವತ್ತು ಶಿಕ್ಷಕರು ತಮ್ಮ ಶಿಕ್ಷಣವನ್ನು ಕಲಿಸುವಂಥ, ದಾನ ಮಾಡುವಂಥ ಕೆಲಸ ಮಾಡಿದ್ರೆ, ಅಧಿಕಾರಿಗಳು ಪ್ರಾಮಾಣಿಕವಾಗಿ ಬಡ ಮಕ್ಕಳಿಗೆ ನೋಡಿ ಇವತ್ತು ಇಂಥ ಒಂದು ವಿಚಾರ ನಮಗೂ ಗೊತ್ತಿರಲಿಲ್ಲ. ಏನೋ ಒಂದು ಘಟನೆ, ಎರಡು ಘಟನೆ ಅದು ವಿಜಯಪುರದಲ್ಲಿ. ಅವಾಗ ನಮ್ಮ BEO ನನ್ನ ಗಮನಕ್ಕೆ ತೊಗೊಂಡು ಬಂದರು, ಸರ್ ಹಿಂಗೆಲ್ಲ ನಾವು ಸುಮಾರು ಇಡೀ ನಗರದ ಎಲ್ಲ ಏನು ಮಕ್ಕಳಿಗೆ ಒಂದು ವಿಮೆ ಯೋಜನೆ ಮಾಡಿದ್ರೆ ಯಾವುದಾದ್ರೂ ಅಪಘಾತ ಅಥವಾ ಯಾವುದಾದ್ರೂ ಕಾರಣಗಳಿಂದ ಆ ಮಗು ಏನಾದರೂ ಏನು ಇವತ್ತು ಮರಣ ಹೊಂದಿದರೆ ಆ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ವಿಮೆಯನ್ನು ಮಾಡುವಂಥದ್ದು, ಅಂಗವಿಕಲ ಯಾವುದಾದ್ರೂ ಭಾಳ ದೊಡ್ಡ ಪೆಟ್ಟು ಆದರೆ 1 ಲಕ್ಷ ರೂಪಾಯಿ ಅವರಿಗೆ ವಿಮೆ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಮಾಡಬೇಕಂದಾಗ ನಾನು ನಮ್ಮ ಸಿದ್ಧಶ್ರೀ ಸೌಹಾರ್ದ ಸಹಕಾರಿಯಿಂದ ಈ ಪ್ರತಿ ವರ್ಷ ವಿಜಯಪುರ ನಗರದ, ಅದು ನಾಗಠಾಣ ಕ್ಷೇತ್ರ ಇರಲಿ, ವಿಜಯಪುರ ನಗರ ಮತಕ್ಷೇತ್ರ ಇರಲಿ, Vijayapura city constituency ಅಲ್ಲ, ವಿಜಯಪುರ ನಗರ, ಅದನ್ನು ಸಂಪೂರ್ಣವಾಗಿ ಮುಂದೆ ಇವತ್ತು ಈ ವರ್ಷದಿಂದ ಪ್ರತಿ ವರ್ಷ ಗುಂಪು ವಿಮೆಯನ್ನು ನಮ್ಮ ಸಿದ್ಧಶ್ರೀ ಸೌಹಾರ್ದ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಂಥ ಒಂದು ಗುಂಪು ವಿಮೆಯನ್ನು ಇವತ್ತು ಕೊಡಲಿಕ್ಕೆ ಸಾಧ್ಯ ಮಾಡಲಿಕ್ಕೆ ಅವ್ರ ಕಾರಣಕರ್ತರು. ಈ ರೀತಿ ಇವತ್ತು ಇನ್ನೊಂದು ಬೇಡಿಕೆ ಬಂತು, ಏನಪ್ಪ ಅಂದ್ರೆ ಅನುದಾನ ಸಹಿತ ಇರುವಂಥ ಮಕ್ಕಳಲ್ಲಿಯೂ ಸಹ ಬಡವರು ಇರ್ತಾರೆ, ಅವ್ರಿಗೂ ಒಂದು ಸುರಕ್ಷತೆ ಬೇಕು ಅವ್ರ ಕುಟುಂಬಕ್ಕೆ ಅಂತೇಳಿ ಅವರು ಸುಮಾರು 8,504 ಮಕ್ಕಳು ಇವತ್ತು ಅನುದಾನ ಸಹಿತ ಇದರಲ್ಲಿ ಕಲಿತಾ ಇದ್ದಾರೆ ಅನ್ನೋಂಥ ಗಮನಕ್ಕೆ ತೊಗೊಂಡ್ಬಂದರು. ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ, ವಿಜಯಪುರ ನಗರದ 35 ವಾರ್ಡ್ಗಳಲ್ಲಿ ಎಷ್ಟು ಅನುದಾನ ಸಹಿತ ಅದಾವು, ಎಷ್ಟು ಅನುದಾನ ರಹಿತ ಅದಾವು, ಅವರು ಸಹ ನಾವು ಗುಂಪು ವಿಮೆಯಲ್ಲಿ ಇವತ್ತು ಸೇರಿಸ್ತೀವಿ. ಅಂದ್ರೆ ಸುಮಾರು ಇದೊಂದು 30,000 ಮಕ್ಕಳಾಗ್ಬೋದು ಅಂದಾಜು. ಯಾಕಂದರೆ 15,000 ಒಂದು, 8,500 ಅನುದಾನ ಸಹಿತ, ಅನುದಾನ ರಹಿತ ಇರುವಂಥ ಎಲ್ಲ ಸಂಸ್ಥೆಗಳು ಕೂಡಿದ್ರೆ ಕನಿಷ್ಠ ಒಂದು 30,000 ಸಮೀಪ ಬರ್ಬೋದು. ಆ ಪೂರ್ಣ ಗುಂಪು ವಿಮೆ ಯೋಜನೆಯನ್ನು ಸಿದ್ಧಸಿರಿ ಸೌಹಾರ್ದದಿಂದ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳಿ, ಈ ರೀತಿ ಒಂದು ಸುರಕ್ಷತೆ ನಮ್ಮ ಮಕ್ಕಳಿಗೆ ಕೊಡೋದ್ರ ಜೊತೆಗೆ ಯಾರು ವಿಜಯಪುರ ಜಿಲ್ಲೆ ಆಗಲಿ ಕರ್ನಾಟಕದಲ್ಲಿ 10 ರ್ಯಾಂಕ್ಗಳಲ್ಲಿ ರಾಜ್ಯದಲ್ಲಿ ಯಾರು 10 ರ್ಯಾಂಕ್ ಒಳಗೆ ಬರ್ತಾರೆ ಮತ್ತು ವಿಜಯಪುರ ಜಿಲ್ಲೆಗೆ ಯಾರು ಪ್ರಥಮ ಬರ್ತಾರೆ ಮತ್ತು ವಿಜಯಪುರ ಜಿಲ್ಲೆಯ ಯಾವ್ಯಾವ ತಾಲೂಕಿನಲ್ಲಿ ಪ್ರಥಮ ಬರ್ತಾರೆ, ಆ ಪ್ರಥಮ ಬರುವಂಥ SSLC ಮಕ್ಕಳಿಗೆ ಸಿದ್ಧಶ್ರೀ ಸೌಹಾರ್ದದಿಂದ ಲ್ಯಾಪ್ಟಾಪ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಈ ವರ್ಷ ನಾವು ಮಾಡ್ತೀವಿ. ಅದಕ್ಕೆ ನಾವು ಎಲ್ಲ ಶಿಕ್ಷಕರು ನಮ್ಮ ಮಕ್ಕಳಲ್ಲಿ ವಿನಂತಿ ಮಾಡ್ಕೋದೇನೆಂದರೆ, ಈ ಸಲ ವಿಜಯಪುರ ಜಿಲ್ಲೆ SSLCಯಲ್ಲಿ ಇಡೀ ಕರ್ನಾಟಕಕ್ಕೆ ಮೊದಲನೇ ರ್ಯಾಂಕ್ ಪಡೆಯುವಂಥ ಒಂದು ಕೆಲಸ ನಾವೆಲ್ಲರೂ ಆಗ್ಬೇಕಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಭಾಳ ಸಂತೋಷ ಆಗಿದೆ. ನಾವು ಇವತ್ತು ನಮ್ಮ ಮಕ್ಕಳಿಗೆ ಒಂದು ಸುರಕ್ಷತೆ, ನಮ್ಮ ಪಾಲಕರಿಗೆ ಸುರಕ್ಷತೆ ಕೊಡೋ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಿನಿಂದ ನಮ್ಮೆಲ್ಲ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು, ಜಿಲ್ಲಾ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆದವರು, ಶಿಕ್ಷಣ ಇಲಾಖೆದವರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದರಿಂದ ಇಂಥ ಒಂದು ಒಳ್ಳೆಯ ಕೆಲಸ. ಅದರಲ್ಲಿ ವಿಶೇಷವಾಗಿ ನಮ್ಮ ವಿಠ್ಠಲ.